ಹರಿದು ಅರಸಿಹೆನು ಎಂದರೆ ಮನದ ವಿಕಾರ, ಸುಳಿದು ಅರಸಿಹೆನೆಂದರೆ ಪವನ ವಿಕಾರ, ನಿಂದು ಅರಸಿಹೆನೆಂದರೆ ಕಾಯ ವಿಕಾರ, ಒಳಗೆ ಅರಸಿಹೆನೆಂದರೆ ಜ್ಞಾನ ವಿಕಾರ, ಅರಸಲಿಲ್ಲದೆ ಬೆರಸಬಲ್ಲಡೆ ಆತನೇ ಗುರು ಜ್ಞಾನಿ ಗುಹೇಶ್ವರ. ಹರಿದು ಅರಸಿಹೆನು ಎಂದರೆ ಮನದ ವಿಕಾರ. ಹರಿದು ಅರಸಿಹೆನು ಅಂದರೆ ಸಂಚಾರ ಮಾಡಿ, ಹರಿದು ಅಂದರೆ ಸಂಚಾರ ಹೋಗೋದು. ಈಗ ಎಲ್ಲ ಈಗ ನಮಗೆ ಬೇಕಾಗಿರ್ತದೆ ಏನು? ದೇವರು, ಪರಮಾತ್ಮ ಅನುಗ್ರಹ. ಹೀಗಾಗಿ ಮನುಷ್ಯರೇನು ಮಾಡ್ತಾರೆ? ಸುತ್ತಿ ಸುತ್ತಿ ಬಂದಡಿಲ್ಲ. ಹೀಗೆ ತೀರ್ಥಯಾತ್ರೆ, ಪುಣ್ಯಕ್ಷೇತ್ರ ಯಾತ್ರೆ ಹೀಗೆಲ್ಲ ಹೋಗ್ತಾರೆ. ಎಲ್ಲಿವರೆಗೆ ಹಣ ಇರ್ತದೆ, ಎಲ್ಲಿವರೆಗೆ ಶರೀರದಲ್ಲಿ ಶಕ್ತಿ ಇರ್ತದೆ, ಅಲ್ಲಿವರೆಗೆ ಅವರು ಈ ತೀರ್ಥಕ್ಷೇತ್ರ ಯಾತ್ರೆ ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ, ಹೇಳ್ತಾನೆ ಇರ್ತಾರೆ. ಅಲ್ಲಿ ಹೋಗಿದ್ದೆ, ಇಲ್ಲಿ ಹೋಗಿದ್ದೆ, ಅದನ್ನು ನೋಡಿ ಬಂದೆ, ಇದನ್ನು ನೋಡಿ ಬಂದೆ, ಅದು ಹಾಗೆ ಇದು ಹಿಂಗೆ ಎಲ್ಲ ಹೇಳ್ತಾನೆ ಇರ್ತಾರೆ ಅವ್ರ ಲೋಕಾನುಭವ. ಹೀಗೆಲ್ಲ ದೇಶ ಸುತ್ತಾಟ ಮಾಡಿದಾಗ ದೇಶದ ಪರಿಚಯ ಆಗ್ತದೆ, ಜನರ ಸಂಸ್ಕೃತಿ ಪರಿಚಯ ಆಗ್ತದೆ, ಅಲ್ಲಿನ ನಾಗರಿಕತೆ ಪರಿಚಯ ಆಗ್ತದೆ, ಅಲ್ಲಿನ ಆಚಾರ ವಿಚಾರ ಪರಿಚಯ ಆಗ್ತದೆ. ನಾವು ಏನು ಉದ್ದೇಶ ಇಟ್ಕೊಂಡು ಹೋಗಿರ್ತೀವಲ್ಲ ಅದು ಸಾಧ್ಯ ಆಗ್ತದೆ ಅಂತ ಹೇಳೋಕ್ಕಾಗಲ್ಲ. ಹರಿದು ಅರಸಿಹೆನೆಂದರೆ ಮನದ ವಿಕಾರ. ಮನಸ್ಸನ್ನು ಅಲ್ಲಿ ಇಲ್ಲಿ ಕಳಿಸಿ ಸುತ್ತಾಟ ಮಾಡಿ ಕೇವಲ ಮನಸ್ಸು ಸಂಚಾರ ಮಾಡುವುದರಿಂದ ಜ್ಞಾನ ಸಂಚಾರ, ಜ್ಞಾನ ಪಡ್ಕೊಳ್ತೀವಿ ಅಂತ ಹೇಳಕ್ಕೆ ಬರಲ್ಲ. ಸುಳಿದು ಅರಸಿಹೆನೆಂದರೆ ಪವನ ವಿಕಾರ. ಸುಳಿದು ಅಂದರೆ ಉಸಿರಾಟ ಮಾಡಿ, ಉಸಿರಾಟದ ಮೂಲಕ ನಾವು ಪರಮಾತ್ಮನ ಪಡ್ಕೊಂಬಿಡ್ತೀವಿ, ದೇವ್ರನ್ನ ಪಡ್ಕೊಂಡು ಬಿಡ್ತೀವಿ. ಉಸಿರಾಟದಿಂದ ಆರೋಗ್ಯ ಬರ್ತದೆ, ಅನಾರೋಗ್ಯ ದೂರ ಆಗ್ತದೆ. ದೇವರು ಸಿಗ್ತಾನ. ದೇವ್ರಂದ್ರೇನು ಮೊದಲು ನಿಶ್ಚಯ ಆಗಬೇಕು. ನೀವು ಯಾವುದನ್ನು ದೇವರಂತ ತಿಳ್ಕೊಂಡಿದ್ದೀರಿ, ಏನನ್ನು ದೇವರಂತ ತಿಳ್ಕೊಂಡಿದ್ದೀರಿ, ಅದು ನಿಶ್ಚಯ ಆದರೆ ಸಿಗೋದು ಬಿಡೋದು ನಂತರ. ಈಗ ನಮ್ಮಲ್ಲಿ ನಿರ್ಣಯ ಆಗಬೇಕಲ್ವಾ?
ಏನು ನಾನು ಕಾಣಬೇಕು, ಏನು ಪಡ್ಕೋಬೇಕು, ನಿನ್ನಲ್ಲಿ ದೇವರ ಬಗ್ಗೆ ಏನು ಪರಿಕಲ್ಪನೆಗಳು, ವಿಚಾರಗಳು, ಚಿಂತನೆಗಳು ಏನಿದೆ ಅನ್ನೋದು ಮೊದಲು ಗೊತ್ತಾಗಬೇಕು. ಗೊತ್ತಾದರೆ ನಾವು ತಿಳ್ಕೊಂಡದ್ದೇ ಸತ್ಯ ಅಂತ ಭಾವನೆ ಮಾಡೋದು ಒಂದು, ನಾವು ತಿಳಿದುಕೊಂಡಿದ್ದಕ್ಕಿಂತಲೂ ಸತ್ಯ ಬೇರೆಯೇ ಇರ್ತದೆ. ನಾವು ಎಲ್ಲವನ್ನು ತಿಳ್ಕೊಂಡಿರ್ತೀವ? ಇಲ್ಲ. ಎಲ್ಲ ನಮಗೆ ಗೊತ್ತಿದೆಯಾ? ಗೊತ್ತಿರೋದಿಲ್ಲ. ನಾವು ಏನೋ ಒಂದು ಸ್ವಲ್ಪ ತಿಳ್ಕೊಂಡಿರ್ತೀವಿ ಅಷ್ಟೇ. ಎಲ್ಲ ನಮಗೇನು ಎಲ್ಲ ಜ್ಞಾನ ಆಗಿರ್ತದೆ ಅಂತ ಹೇಳಕ್ಕೆ ಬರಲ್ಲ. ಹೀಗಾಗಿ ನಾವು ತಿಳಿದಿದ್ದಷ್ಟೇ ಸತ್ಯ, ಬೇರೆಯವ್ರು ತಿಳಿದದ್ದು ಸುಳ್ಳು ಹೇಳಕ್ಕೆ ಬರಲ್ಲ. ಆದ್ದರಿಂದ ಸುಳಿದು ಅರಸಿಯನೆಂದರೆ ಸುತ್ತಾಟ ಮಾಡಿ ಪಡ್ಕೊಂಡು ಬಿಡ್ತೀನಿ. ಮನಸ್ಸು ಸಂಚಾರ ಹೋಗಿಯೂ ನಾವು ಸತ್ಯವನ್ನು ತಿಳ್ಕೊಳಕ್ಕೆ ಬರಲ್ಲ, ಲೋಕ ಸಂಚಾರ ಹೋಗಿಯೂ ನಾವು ಸತ್ಯ ಏನು ಅಂತ ತಿಳ್ಕೊಳಕ್ಕೆ ಬರಲ್ಲ. ಒಂದು ಲೋಕಾನುಭವ ಆಗ್ತದೆ, ಮನಸ್ಸಿನ ಸ್ವಭಾವ ಗುಣ ಪರಿಚಯ ಆಗ್ತದೆ. ನಂತರ ಮುಂದುವರೆದು ಹೇಳ್ತಾರೆ ಅಲ್ಲಮಪ್ರಭುದೇವರು ಈ ವಚನದೊಳಗೆ, ನಿಂದು ಅರಸೇನೆಂದರೆ ಕಾಯವಿಕಾರ. ನಾನು ಒಂದೇ ಕಡೆ ಕೂತ್ಕೊಂಡಿದ್ದು ಪಡ್ಕೊಂಡು ಬಿಡ್ತೀನಿ ಅಂತೇಳಿದರೆ, ಈಗ ಅನೇಕರು 20 ವರ್ಷ ತಪಸ್ಸು ಮಾಡ್ತೀನಿ ಅಂತ ಒಂದೇ ಕಡೆ ಕೂತ್ಕೊಂಡು ಬಿಟ್ಟರೆ 20 ವರ್ಷ ಒಂದೇ ಕಡೆ ಕೂತು ತಪಸ್ಸು ಮಾಡೋಕ್ಕೆ ಬರಲ್ಲ. ತಪಸ್ಸೇನಿರ್ತದಲ್ಲ ಹಗಲಷ್ಟೇ ಆಗ್ತದೆ, ರಾತ್ರಿ ವೇಳೆ ನಿದ್ರೆ, ಶೌಚ ಅವು ಇವು ಕ್ರಿಯೆಗಳಿರ್ತಾವೆ. ಹೀಗಾಗಿ ಹಗಲು ಎಷ್ಟು ನೀ ಧ್ಯಾನ ಮಾಡ್ತೀಯಾ ಅದಷ್ಟೇ ಸತ್ಯ. ಏನು ಉಳಿದ ವೇಳೆಯಲ್ಲಿ ಶರೀರಕ್ಕೆ ವಿಶ್ರಾಂತಿ, ನಿದ್ರೆ, ಏನೇನೋ ಬೇಡಿಕೆಗಳಿರ್ತಾವಲ್ಲ ಅದನ್ನು ನೆರವೇರಿಸ್ಬೇಕು. ಈಗ ನೀ ಕುಳಿತಲ್ಲೇ ಕೂತ್ಬಿಟ್ಟೆ ಅಂತಂದ್ರೆ ಏನಾಗ್ತದ? ಕಾಲು ಹಿಡಿತಾವ, ಜೋವು ಬರ್ತಾವ, ಮಂಡಿ ನೋವು ಬರ್ತದ, ಇನ್ನೂ ಬೇರೆ ಬೇರೆ ರೋಗಗಳು ಬರ್ತಾವೆ. ಈ ದೇಹ ಇದೆಯಲ್ಲ, ಇದು ರೋಗದ ತವರು ಮನೆ. ನಾವು ಎಷ್ಟೇ ಆರೋಗ್ಯವನ್ನು ಕಾಪಾಡಿಕೊಂಡ್ರೂ ಕೂಡ ಮತ್ತೆ ಮತ್ತೆ ಇದು ಅನಾರೋಗ್ಯಕ್ಕೆ ಒಳಗಾಗ್ತಾ ಇರ್ತದೆ. ಈ ದೇಹ ಅನಾರೋಗ್ಯಕ್ಕೆ ಒಳಗಾಗದ ಹಾಗೆ ನಾವು ಮುನ್ನೆಚ್ಚರಿಕೆಯನ್ನು ತಗೋಬೇಕು. ಆಗ ಮಾತ್ರ ಆರೋಗ್ಯವಾಗಿರ್ತದೆ, ಇಲ್ಲದಿದ್ರೆ ಆರೋಗ್ಯವಾಗಿರೋದಿಲ್ಲ, ಅನಾರೋಗ್ಯ ಬಂದು ಬಿಡ್ತದೆ. ಅದಕ್ಕೆ ಅಲ್ಲಮಪ್ರಭುದೇವರು ವಚನದಲ್ಲಿ ಹೇಳ್ತಾ ಇದ್ದಾರೆ, ನಿಂದು ಅರಸೇನೆಂದರೆ ಕಾಯವಿಕಾರ. ನಾನು ಒಂದು ಕಡೆ ನಿಂತ್ಕೊಂಡು ಬಿಟ್ಟು, ಅಂದರೆ ಒಂದು ಕಡೆ ಇದ್ದು, ಸ್ಥಿತವಾಗಿ ಒಂದು ಕಡೆ ಇದ್ದು ನಾನು ಪರಮಾತ್ಮನ ಪಡ್ಕೊಂಡು ಬಿಡ್ತೀನಿ ಅಂತೇಳಿದರೆ ಅದು ಕೂಡ ಆಗಲ್ಲ. ಯಾಕಂತೇಳಿದರೆ ಶರೀರಕ್ಕೆ ಅಲ್ಲೇ ನೀನಿದ್ದಂಥ ಸಂದರ್ಭದಲ್ಲಿ ಅನೇಕ ರೀತಿಯ ಅನಾರೋಗ್ಯಗಳು, ಅನೇಕ ವಿಕಾರಗಳು ಶರೀರ, ಮನಸ್ಸು, ಇಂದ್ರಿಯ ಇವುಗಳನ್ನೆಲ್ಲ ಕಾಡ್ತಾ ಇರ್ತವೆ. ಅವುಗಳನ್ನೆಲ್ಲ ನಾವು ಪರಿಹರಿಸ್ಕೋಬೇಕಾಗ್ತಾ ಇರ್ತದೆ. ನಂತರ ಒಳಗೆ ಅರಸಿಹೆನೆಂದರೆ ಜ್ಞಾನ ವಿಕಾರ. ಅನೇಕರು ದೇವರನ್ನು ಹೊರಗೆ ಹುಡುಕ್ತೀರಿ, ಒಳಗೆ ಹುಡುಕಿ ಅಂತಾರೆ. ಅದಕ್ಕೆ ಒಳಗೆ ಹುಡುಕಕ್ಕೆ ಅದೇನದ ಶರೀರದೊಳಗೆ ಏನಿರ್ತದೆ, ನಮ್ಮ ಅಂತರಂಗದೊಳಗೆ ಏನೇನಿರ್ತದೆ? ಹೃದಯ ಇರ್ತದೆ, ಮೂತ್ರಪಿಂಡ ಇರ್ತದೆ, ಸಣ್ಣ ಕರಳು, ದೊಡ್ಡ ಕರಳು, ಹೀಗೆ ಏನೇನೋ ಇವೆಲ್ಲ, ಪಿತ್ತಕೋಶ, ಪ್ಯಾಂಕ್ರಿಯಾಸು, ಹಿಂಗೆ ಇವೆಲ್ಲ ಅಂಗಾಂಶಗಳಿರ್ತಾವೆ.
ಈ ಅಂಗಾಂಶದೊಳಗೆ ದೇವರಿದ್ದಾನ, ಅಂಗಾಂಶವೇ ದೇವರ? ಸೊ ಇದು ಏನು ಅನ್ನೋದು ಮೊದಲು ನಿರ್ಣಯ ಆಗಬೇಕು. ಮೊದಲು ದೇವರು ಅಂದ್ರೆ ಏನು ತಿಳ್ಕೊಂಡಿರ್ತೀರ ಅದು ಮೊದಲು ನಿರ್ಣಯ ಆಗಬೇಕು. ದೇವರು ನಾವು ತಿಳ್ಕೊಂಡಷ್ಟೇ ಸತ್ಯ ಅಲ್ಲ, ನಮ್ಮ ತಿಳಿವಿನ ನಮ್ಮ ಅಳತೆಯ ಮೀರಿ ದೇವರು ಇದ್ದಾನೆ ಎನ್ನುವುದು ಒಂದು ನಿಮಗೆ ಬರಬೇಕು. ಎಲ್ಲಿವರೆಗೆ ನಮ್ಮ ಅಳತೆಯನ್ನು ಮೀರಿ ಇನ್ನೊಂದು ಶಕ್ತಿ ಇದೆ ಅಂತ ನಾವು ತಿಳುವಳಿಕೆ ಮಾಡ್ಕೋತೀವಿ, ಆಗ ನಮಗೆ ಸತ್ಯದ ಅರಿವಾಗ್ತದೆ. ಅದು ಬಿಟ್ಟು ನಾ ತಿಳಿದದ್ದಷ್ಟೇ ಸತ್ಯ, ಇದೇ ದೇವರು ಅದು ದೇವರಲ್ಲ ಅಂತ ಹೋದರೆ ನಮ್ಮಲ್ಲಿ ಜ್ಞಾನ ಪರಿಮಿತಿಯಲ್ಲಿರ್ತದೆ. ಈ ಪರಿಮಿತಿಯನ್ನು ದಾಟಿ ನಾವು ಹೋಗಬೇಕಾಗ್ತದೆ. ಎಲ್ಲಿವರೆಗೆ ನಾವು ಈ ಪರಿಮಿತದ ಪರಿಮಿತಿಯನ್ನು ದಾಟುವುದಿಲ್ಲ ಅಲ್ಲಿಯವರೆಗೆ ನಮಗೆ ಸತ್ಯ ಗೋಚರವಾಗುವುದಿಲ್ಲ ಎನ್ನುವುದನ್ನು ಅಲ್ಲಮಪ್ರಭುದೇವರು ಈ ವಚನದಲ್ಲಿ ವಿವರಿಸ್ತಾ ಇದ್ದಾರೆ. ನಂತರ ಹೇಳ್ತಾರೆ, ಒಳಗೆ ಅರಸಿಯನೆಂದರೆ ಜ್ಞಾನ ವಿಕಾರ. ನಮ್ಮ ಅಂತರಂಗದೊಳಗೆ ನೀನು ಹುಡುಕಾಟ ಮಾಡಿಯಾ ಅಂತೇಳಿದರೆ ಅದು ಕೂಡ ನಮ್ಮ ಜ್ಞಾನ ಪರಿಮಿತವಾದದ್ದು. ನಾವೊಳ್ಳೆ ನಮ್ಮ ಅಂತರಂಗ ಎಲ್ಲ ನಮಗೆ ಗೊತ್ತೇನಪ್ಪ? ಡಾಕ್ಟ್ರಿಗೆ ಹೆಂಗೆ ಅವರು ಸ್ಟಡಿ ಮಾಡಿರ್ತಾರ ನಮ್ಮ ಶರೀರವನ್ನು, ಹಂಗೆ ನಾವೆಲ್ಲ ಸ್ಟಡಿ ಮಾಡಿರ್ತೀವ. ಎಷ್ಟೋ ಸಲ ಶರೀರವನ್ನು ಅಧ್ಯಯನ ಮಾಡಿದಂಥ ಡಾಕ್ಟ್ರುಗಳಿಗೇ ನಮ್ಮ ಶರೀರ ಇನ್ನೂ ಪೂರ್ಣ ಗೊತ್ತಿರೋದಿಲ್ಲ. ಇನ್ನು ಏನೂ ಸ್ಟಡಿ ಮಾಡದೆ ಹೋದ್ಮೇಲೆ ನಮ್ಮೊಳಗೆ ಏನೇನದ ಅನ್ನೋದು ಗೊತ್ತಾಗ್ತದ? ಗೊತ್ತಾಗೋದಿಲ್ಲ. ಹಾಗೆ ಅರಸಲಿಲ್ಲದೆ ಬೆರಸಬಲ್ಲಡೆ ಆತ ಜ್ಞಾನಿ ಯೋಗಿ ಧ್ಯಾನ ಗುಹೇಶ್ವರ. ಈ ಏನು ಹುಡುಕಾಟ ಮಾಡ್ತಾ ಇರ್ತೀವಲ್ಲ, ಅದು ಇದು ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತೇಳಿ, ಆ ಹುಡುಕಾಟಕ್ಕೆ ಮೊದಲು ಒಂದು ವಿರಾಮ ಆಗಬೇಕು. ಅಂದ್ರೇನು? ಸತ್ಯ ಶೋಧನೆ ನೀ ಎಲ್ಲಿ ಹುಡುಕಾಟ ಮಾಡ್ತೀಯಾ? ಒಂದು ಕಡೆ ಅಂಬಿಗರ ಚೌಡಯ್ಯ ಹೇಳ್ತಾನೆ, ಅಡವಿಯೊಳಗೆ ಅರಸುವಡೆ ಸಿಡಿಗಂಟಿ ತಾನಲ್ಲ, ಮಡುವಿನೊಳಗೆ ಹುಡುಕುವಡೆ ಮತ್ಸ್ಯ ಮಂಡುಕನಲ್ಲ, ನೆಟ್ಟನೆ ಅಷ್ಟ ತೊನುವಿನೊಳಗೆ ಹುದುಗಿರ್ದ ಲಿಂಗವ ನೆಟ್ಟನೆ ಅರಿಯಂದ ನಮ್ಮ ಅಂಬಿಗರ ಚೌಡಯ್ಯ ನಿಜಶರಣನು. ಅಡವಿಯೊಳಗೆ ಅರಸುವಡೆ ಸಿಡಿಗಂಟಿ ತಾನಲ್ಲ. ಕಾಡಿನಲ್ಲಿ ಹುಡುಕಾಟ ಮಾಡ್ತೀನಿ ಅಂದರೆ ಅದೇನು ಗಿಡ ಗೆಂಟೆ ಮೊದೆ ಪೊದೆ ಬಳ್ಳಿ ಮುಳ್ಳು ಸೆತ್ತೆ ಸೆದೆ ಅಲ್ಲ. ಮಡುವಿನೊಳಗೆ ಅರಸುವಡೆ, ನೀರಿನಲ್ಲಿ ಹುಡುಕ್ತೀನಿ ಅಂದರೆ ಅದೇನು ಕಪ್ಪೆ ಮೀನ ನಳ್ಳಿ ಆಮೆ ಅಲ್ಲ, ಹಾವ ಅಲ್ಲ. ಅಷ್ಟತನುವಿನೊಳಗೆ ಹುದುಗಿರ್ದ ಲಿಂಗವ ನೆಟ್ಟನೆ ಅರಿಯಂದ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣನು ಅಂತಾರೆ.
ಏನು, ನೀನೇನು ಜೀವಂತ ಇದೆಯಲ್ಲಪ್ಪ, ನೀನೇನು ಚಲನೆ ಮಾಡ್ತಾ ಇದೆಯಲ್ಲಪ್ಪ, ಇದೆಲ್ಲದಕ್ಕೆ ಕಾರಣವಾದದ್ದು ಯಾವುದು? ಈ ಜಗತ್ತು ನಡೀತಾ ಇದೆಯಲ್ಲ, ಈ ಜಗತ್ತು ನಡಿಲಿಕ್ಕೆ ಕಾರಣವಾದದ್ದು ಯಾವುದು? ಯಾರಿಂದ ಗಾಳಿ ಬೀಸ್ತದ, ಯಾರಿಂದ ನೀರು ಚಲಿಸ್ತದ, ಯಾರಿಂದ ಭೂಮಿ ತಿರುಗ್ತದ, ಯಾರಿಂದ ಸೂರ್ಯ ಇವನ್ನೆಲ್ಲ ಹಿಡ್ಕೊಂಡು ನಿಂತಾನ, ಯಾರಿಂದ ನಕ್ಷತ್ರಗಳದವ, ಯಾರಿಂದ ಅಗ್ನಿ ಸುಡ್ತದ, ಯಾರಿಂದ ವಾಯು ಸಂಚರಿಸ್ತದ, ಯಾವರಿಂದ ಈ ಆಕಾಶ ಸೃಷ್ಟಿಯಾಗಿದೆ, ಅದೆಲ್ಲಕ್ಕೆ ಕಾರಣವಾದದ್ದು ಅದು. ಅದನ್ನು ಜ್ಞಾನದಿಂದ ಹುಡುಕ್ಲಿಕ್ಕೆ ಬರೋದಿಲ್ಲ, ಹುಡುಕಾಟದಿಂದ ತಿಳಿಲಿಕ್ಕೆ ಬರೋದಿಲ್ಲ. ಅದು ನಮ್ಮ ಅರಿವಿನ ಜ್ಞಾನದ ಪರಿಮಿತಿಯನ್ನು ದಾಟಿ ಇರುವಂಥದ್ದು. ಅಂದರೆ ಈ ವಚನದಲ್ಲಿ ಅಲ್ಲಮಪ್ರಭುದೇವರು ಏನನ್ನು ಹೇಳಲಿಕ್ಕೆ ಇಲ್ಲಿ ಅವರು ತಿಳಿಸ್ತಾ ಇರೋದು ಅಂತೇಳಿದರೆ, ನೀನು ದೇವರು ಅನ್ನುವುದೇನು, ಸತ್ಯ ಎನ್ನುವುದೇನು ಎನ್ನುವುದನ್ನು ತಿಳಿಯಬೇಕು ಎಂಬುದಾಗಿ ಹೇಳಿದರೆ, ಈ ರೀತಿಯ ಶೋಧನೆಯನ್ನು ಮಾಡುವುದರಿಂದ, ಈ ರೀತಿಯ ಶೋಧನೆಯಲ್ಲಿ ತೊಡಗುವುದರಿಂದ ನಿನಗೆ ಸತ್ಯ ಗೊತ್ತಾಗೋದಲ್ಲ. ಇಂಥ ಶೋಧನೆಯನ್ನು ದಾಟಿ ನಿನ್ನ ಅರಿವು ಅನುಭವವಾಗಬೇಕು. ಅಂತರಂಗದ ಅನುಭವವಾದಾಗ ನಿನಗೆ ಸತ್ಯ ಅನುಭವಕ್ಕೆ ಬರ್ತದ. ಅರಸಲಿಲ್ಲದೆ ಬೆರಸಬಲ್ಲಡೆ. ಎಲ್ಲಿ ಹುಡುಕಾಟ ನಿಲ್ತದ, ಶೋಧನೆ ಎಲ್ಲಿ ನಿಲ್ತದ, ಜ್ಞಾನಕ್ಕೆ ಎಲ್ಲಿ ವಿರಾಮ ಆಗ್ತದ, ಆಗ ಅಲ್ಲಿ ನಿನಗೆ ಸತ್ಯ ದರ್ಶನ ಆಗ್ತದೆ ಅನ್ನತಕ್ಕಂಥ ವಿಚಾರವನ್ನು ಅಲ್ಲಮಪ್ರಭುದೇವರು ಈ ವಚನದಲ್ಲಿ ವಿವರಿಸಿದ್ದಾರೆ. ಆ ವಚನವನ್ನು ಇನ್ನೊಮ್ಮೆ ನಿಮ್ಮ ಮುಂದೆ ಇಡ್ತೇನೆ. ಹರಿದು ಅರಸಿಹೆನೆಂದರೆ ಮನದ ವಿಕಾರ, ಸುಳಿದು ಅರಸಿಹೆನೆಂದರೆ ಪವನ ವಿಕಾರ, ನಿಂದು ಅರಸಿಹೆನೆಂದರೆ ಕಾಯ ವಿಕಾರ, ಒಳಗೆ ಅರಸಿಹೆನೆಂದರೆ ಜ್ಞಾನ ವಿಕಾರ, ಅರಸಲಿಲ್ಲದೆ ಬೆರಸಬಲ್ಲಡೆ ಆತನೇ ಜ್ಞಾನಿ ಅರಿವು ಪಡೆದ ಅನುಭಾವಿ ಗುಹೇಶ್ವರ. ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಬೆಲ್ ಬಟನನ್ನು ಒತ್ತಿ, ಲೈಕ್ ಬಟನನ್ನು ಒತ್ತಿ, ಶೇರ್ ಬಟನನ್ನು ಒತ್ತಿ. ನಿಮ್ಮ ಶೇರಲ್ಲಿ 20-30 ಜನ ವಾಟ್ಸಪ್ಪಲ್ಲಿ ನಂಬರ್ ಇದೆ, ಅವರೆಲ್ಲರಿಗೆ ಈ ವಿಡಿಯೋಗಳನ್ನು ಕಳಿಸಿ.